ಎರಡು ಸಾವಿರದ ಇನ್ನೂರ ಎಂಬತ್ತಾರು ಪೋಸ್ಟ್ ಇದೆ ನಾನ್ ಎಚ್ ಕೆದು. ಸುಮಾರು ಒಂದು ವರ್ಷ ಒಂದು ವರ್ಷ ಮೇಲೆ ಆಯಿತು ಅದು ನೋಟಿಫಿಕೇಶನ್ ಆಗಿ. ಇಲ್ಲಿವರೆಗೂ ನಮಗೆ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡಬೇಕಾಯ್ತು, ಕೊಟ್ಟಿಲ್ಲ. ಪ್ರತಿ ಹಂತದಲ್ಲೂ ನಾವು ಸ್ಕೋರ್ ಲಿಸ್ಟ್ ಬಿಟ್ಟು ಬಿಡಿಸಿ ಇಲ್ಲಿವರೆಗೂ B M T C M D ಅವ್ರಿಗೂ ಭೇಟಿ ಮಾಡಿದ್ವಿ. ಅವರು ಒಂದು ಒಬ್ಬೊಬ್ರು ಒಂದೊಂದು ರೀಸನ್ ಹೇಳ್ತಾರೆ. ಅಂದರೆ ಒಬ್ರು ಮೂರು ತಿಂಗಳು ಇರ್ತಾರೆ, ಒಬ್ರು ನಾಲ್ಕು ತಿಂಗಳು, ಐದು ತಿಂಗಳು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟೈ ಟೈಮ್ ಹೇಳ್ತಾ ಇದ್ದಾರೆ. ನಾವು ಮಿನಿಸ್ಟರ್ ಭೇಟಿ ಮಾಡಿದಾಗ ಅವರು ಆದಷ್ಟು ಬೇಗ ಮಾಡ್ತೀನಿ ಅಂತ ಎಲ್ಲ ಹೇಳ್ತಿದ್ದಾರೆ. ಬಟ್ ನಾವೇನಪ್ಪ ಅಂದರೆ ಸರ್ಕಾರಕ್ಕೆ ಮತ್ತೆ ಆ, ಮಾನ್ಯ ಸಚಿವರಾದಂತಹ ಆ, ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಈ ಒಂದು B M T C list ಈ ಕೂಡಲೇ ಬಿಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಫ್ರೀಡಂ ಪಾರ್ಕಲ್ಲಿ ಇಪ್ಪತ್ತೊಂದನೇ ತಾರೀಕು ಸೋಮವಾರ ಇದೇ ತಿಂಗಳು. ದಯವಿಟ್ಟು ಪ್ರತಿಯೊಂದು ಆಸ್ಪಿರೆಂಟ್ಸ್, ಅಂದರೆ ಬಿ ಎಂ ಟಿ ಸಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಾ ಅಷ್ಟು ಜನ ಆಸ್ಪಿರೆಂಟ್ಸು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಈ ಒಂದು ಹೋರಾಟನ ಯಶಸ್ವಿಗೊಳಿಸ್ಬೇಕಂತ ಹೇಳ್ತೀನಿ. ಯಾಕೆಂದ್ರೆ ಈ ಒಂದು ಹೋರಾಟ ಮಾಡಿಲ್ಲ ಅಂತಂದ್ರೆ ಆರು ತಿಂಗಳಾದ್ರೂ ಆಗ್ಬೋದು, ಒಂದು ವರ್ಷ ಆದ್ರೂ ಆಗ್ಬೋದು ನಿಮಗೆ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡೋದಕ್ಕೆ. ನಾವು ವಿತಿನ್ ಫಿಫ್ಟೀನ್ ಡೇಸ್ ಒಳಗಡೆ, ಹದಿನೈದು ದಿನದ ಒಳಗಡೆ ಈ ಒಂದು ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರೋದು. ಎಲ್ಲರೂ ನಮ್ಮ ಕಡೆ ನಮ್ಮ ನಮ್ಮ ಜೊತೆ ಆ, ಕೈ ಜೋಡಿಸಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.